ನಿಮಗ್ ಹಿಂದೂ ಸಮ್ಮೇಳನಕ್ಕೆ ಬಂದ್ ಹೆಂಗ ಅನ್ಸ್ಲತ್ತದ ಹೇಳ್ರಿ?
ಚೆನ್ನಾಗಿದೆ, ಬಹಳ ಬಹಳ ಖುಷಿಯಾಗಿದೆ.
अबे जल्दी बोल, कल सुबह पनवेल निकलना है।
ये मुंह से सुपारी निकाल के बात कर रहे बाबा।
पूछा किसी ने? किसी ने नहीं पूछा।
ಯಾರಿಗ್ರ ಹಿಂದೂ ಸಮ್ಮೇಳನದೊಂದು ಪೂರಾ ವ್ಲಾಗ್ ನೋಡೈತಲ್ಲ, ನಮ್ದು ಚಾನೆಲ್ ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಚಾನೆಲ್ ಹೆಸರು ಏನದಂದ್ರು Basava shetkar vlog ಅದ. ಹೋರಿ ಪಟ್ ಪಟ ಯೂಟ್ಯೂಬ್ ಸರ್ಚ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪೂರ್ತಿ ವ್ಲಾಗ್ ನಿಮ್ಗೆ ನೋಡಕ್ ಸಿಗ್ತದ, ನೋಡ್ತಾ ಇರಿ ಪೂರಾ.
ನಮಸ್ತೆ.
ಇಲ್ಲಿ ನೋಡ್ರಿ ಮಮ್ಮ ಸಣ್ಣ ಫೋನ್ನಾಗ ವಿಡಿಯೋ ಮಾಡ್ತಾರ. ಇಲ್ಲಿ ನೋಡ್ರಿ ಇಬ್ಬರು ಜಕಾಸ್ ಫುಲ್ ರೆಡಿಯಾಗಿ ನಡೆದೆವು. ಬರ್ರಿ ನೀವೆಲ್ಲರೂ. ನಾವ್ ಎಲ್ಲಿ ನಡೆದೇವ್ ಅಂದ್ರ ಈಗ ಊರಾಗ ಮಠಬಲ್ ನಡೆದೇವ್ರಿ. ನಡ್ರಿ ಹೋಗಾರಲ್ಲೇ, ಅಲ್ಲ ಹೋಗಿ ಸಿಗಾರಿ ನೀವು. ಮಠಬಲಿ ಯಾಕೆ ನಡೆದೇವ್ ಅಂತಂದ್ರು ಮಠ ಹಿಡ್ದನೆ ಶೋಭಾಯಾತ್ರೆ ಚಾಲು ಆಗಪ್ಲೆ ಅದರಿ. ಅದ್ರ ಕಡೆ ನಿಮ್ಗೆ ತೋರ್ಸ ಕಡೆದು ನಡೆದೇವು. ನೋಡ್ತಾ ಇರಿ ನಮ್ದು ಪೂರ್ತಿ ಬ್ಲಾಗು. ಹೊಸರಿದ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡ್ರಿ, ಸ್ವಾಗತ ಸುಸ್ವಾಗತ ಎಲ್ಲರಿಗೂ ನಮ್ದು ಮತ್ತೊಂದು ಹೊಸ ವ್ಲಾಗಿನಾಗ. ಇವತ್ತ ಹಿಂದೂ ಸಮ್ಮೇಳನ ಮಾಡ್ತಾರ್ರಿ. ಯಾಕಂತಂದ್ರ ಎಲ್ಲಾ ದಿಕ್ಕು ತಪ್ಪಿಂದು ಹಿಂದೂಗಳಿಗ ಒಂದ್ ಮಾಡೋ ಕಡೆದು ಹಿಂದೂ ಸಮ್ಮೇಳನ ಮಾಡ್ತಾರ. ನಮ್ ಬ್ಲಾಗ್ ಹಿಂಗೆ ನೋಡ್ತಾ ಇರ್ರಿ. ಹೊಸರಿದ್ದು ಸಬ್ಸ್ಕ್ರೈಬ್ ಮಾಡ್ಕೊರಿ, ಪೂರ್ತಿ ವಿಡಿಯೋ ನೋಡ್ರಿ. ಏನೇನ್ ಆಗಪ್ಲೆ ಅದ ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದು ವ್ಲಾಗಿನಾಗ. ಬರ್ರಿ ನಡ್ರಿ, ನಿಮ್ಗೆಲ್ಲ ತೋರಿಸ್ತಾ ಇರ್ತಾ, ನೋಡ್ತಾ ಇರ್ರಿ. ನಡ್ರಿ ಹೋಗ್ರಿ. ಇಲ್ಲಿ ನೋಡ್ರಿ ಪೂರಾ ಎಲ್ಲಾ ಕಡೆ ಹಿಂಗ್ ಭಗವಾ ಪರಾದಿಗಳು ಹಚ್ಚಾರ. ಇಲ್ಲಿ ನೋಡ್ರಿ ಜಸ್ಟ್ ಈಗ ಮಠವಲ್ ಬಂದ್ವಿ. ಇಲ್ಲಿ ಇಲ್ಲಿ ಭಾರತ್ ಮಾತೆ ಭಾವಚಿತ್ರಕ್ಕೆಲ್ಲ ಡೆಕೋರೇಷನ್ ಮಾಡ್ಯಾರ. ಇಲ್ಲಿ ನೋಡ್ಬೋದು ನೀವು. ಈಗ ಯಾರು ಸಿಕ್ಕ್ಯಾರ ನೋಡ್ರಿ, ಕಮಲನಗರ ಬ್ಲಾಗರ್ ಶಿವ್ ಸಿಕ್ಕ್ಯಾನ.
ಹೇಳ್ರಿ ಗೈಸ್.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ.
ಇಲ್ಲಿ ನೋಡ್ರಿ ಮತ್ತೊಂದ್ ಮಾತು, ಇವತ್ತು ಹಡಪದ ಅಪ್ಪಣ್ಣ ನೋಡ್ದು ಜಯಂತಿ ಬಿ ಅದರಿ ಹಂಗೆ. ಅದ್ರ ಕಡೆದೇ ಈಗ ಅವ್ರದ್ದು ಏನಂತ ಅಲ್ಲೆಲ್ಲ ಫೋಟೋದನ್ನ ಹಚ್ಚಿ ರೆಡಿ ಮಾಡ್ತಾರ. ಈಗ ನಮ್ ಸ್ನೇಹಲು ಅದು ಭಾರತ್ ಮಾತೆ ಅವ್ರದ್ದು ಭಾವಚಿತ್ರಕ್ಕ ಸರ ಹಾಕ್ಲತ್ತ ನೋಡ್ರಿ.
पूछा किसी ने? किसी ने नहीं पूछा।
ये मुंह से सुपारी निकाल के बात कर रहे बाबा।
ಭಾರತ ಮಾತೆ ಟ್ರ್ಯಾಕ್ಟರ್ ವೇದಿಕೆಯ ಮುಂಭಾಗದಲ್ಲಿ ಬರಬೇಕಾಗಿ ಅವರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಈ ಸಮನ್ವಯ ಸಮಿತಿಯ
ಇಲ್ಲಿ ನೋಡ್ರಿ ಜಸ್ಟ್ ಈಗ ಇಲ್ಲಿ ಮಠದ ಬಂದಿ ಒಳಗ ಜಂಡ ಒಯ್ಯ ಕಡೆದು. ಇಲ್ಲಿ ನೋಡ್ರಿ ಒಳಗ ಮಸ್ತ್ ಭಜನಿ ಮಾಡ್ತಾರ ಎಲ್ಲರೂ. ಇಷ್ಟು ಬಾರಿ ಭಜನಿ ಮಾಡ್ತಾರ, ನೀವು ನೋಡ್ರಿ ಖಾಲಿ ಈಗ. ಇಲ್ಲಿ ನೋಡ್ರಿ ನಾನು ಸ್ನೇಹಲು ಜಂಡ ಒಯ್ಲಕ್ ಬಂದಿದ್ದೆವು. ಇದು ಜಂಡ ಒಯ್ದಿ ಇಲ್ಲಿ ಹೊರಗ ಟ್ರ್ಯಾಕ್ಟರ್ ಇಕ್ಕವರಿ ಅಂದ್ರೆ ಎಲ್ಲರ ಕೈದಾಗ ಒಂದೊಂದು ಕುರವ, ಅದ್ರ ಕಡೆ ಒಯ್ಲಕ್ ಬಂದಿದ್ದೆವು. ಕೆಲಸ ಮಾಡ್ತಾನ ನೋಡ್ರಿ ಕೈಲಿ. ಆ ಕಡೆ ನೋಡ್ರಿ, ಆ ಕಡೆ ಅಣ್ಣ ಭಗವಾನೆ. ಇಲ್ಲಿ ನೋಡಿ ಪೂರಾ ಎಲ್ಲರೂ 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 ಕೊಳ ಭಗವಾ ಭಗವಾನೆ.
ಸಾಮಾಜಿಕ ಕಾರ್ಯಕರ್ತರಾಗಿರ್ತಕ್ಕಂಥ ಹನುಮಂತ, ಎಲ್ಲರೂ ಹಿಂದೂ, ನಾವೆಲ್ಲರೂ ಹಿಂದೂ ಸಮಾಜಕ್ಕೆ ಹಿಂದೂ.
ಇಲ್ಲಿ ನೋಡ್ರಿ ಕಮ್ಮಮ್ಮ, ಸಣ್ಣ ಫೋನ್ನಾಗ ವಿಡಿಯೋ ಮಾಡ್ತಾರ. ಇಲ್ಲಿ ನೋಡ್ರಿ, ನಮ್ದು ಸಬ್ಸ್ಕ್ರೈಬರ್ ಸಿಕ್ಕ್ಯಾರ. ಇಲ್ಲಿ ನೋಡ್ರಿ, ನಾವು ಮ್ಯಾಗ ಬಂದಿದ್ದೇವು. ಪೂರಾ ಶೂಟ್ ತಗೋಬೇಕಾಡೆ. ಇಲ್ಲಿ ನೋಡ್ರಿ, ಪಬ್ಲಿಕ್ ನೋಡ್ರಿ ಇಲ್ಲಿ.
ನಮಸ್ತೆ.
ನಿಮಗ್ ಹಿಂದೂ ಸಮ್ಮೇಳನಕ್ಕೆ ಬಂದೆ ಹೆಂಗ ಅನ್ಸ್ಲತ್ತದ ಹೇಳ್ರಿ ನಿಮ್ಗೆ?
ಚೆನ್ನಾಗಿದೆ, ಬಹಳ ಬಹಳ ಖುಷಿಯಾಗಿದೆ.
ಹಾ.
अबे जल्दी बोल, कल सुबह पनवेल निकलना है।
ಇಲ್ಲಿ ನೋಡ್ರಿ, ಶೋಭಾಯಾತ್ರೆ ಎಲ್ಲ ಮುಗೀತು. ಈಗ ವೇದಿಕೆ ಕಾರ್ಯಕ್ರಮ ಅದ ಇಲ್ಲಿ ಚನ್ನಬಸವ ಪಟ್ಟದೇವರ ಶಾಲಾ ಆವರಣದಲ್ಲಿ. ಇಲ್ಲಿ ನೋಡ್ರಿ, ಯಾರಿಗ್ರ ಹಿಂದೂ ಸಮ್ಮೇಳನದೊಂದು ಪೂರಾ ಬ್ಲಾಗ್ ನೋಡೋೈತಲ್ಲ, ನಮ್ದು ಚಾನೆಲ್ ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಚಾನೆಲ್ ಹೆಸರು ಏನದಂದ್ರು Basava shetkar vlog ಅದ. ಹೋರಿ ಪಟ್ ಪಟ ಯೂಟ್ಯೂಬ್ ನಾಗ ಸರ್ಚ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪೂರ್ತಿ ಬ್ಲಾಗ್ ನಿಮ್ಗೆ ನೋಡಕ್ ಸಿಗ್ತದ, ನೋಡ್ತಾ ಇರಿ ಪೂರಾ ನೋಡ್ರಿ.
आशीर्वाद से ही मिलती है सफलता का सर ಎನ್ನುತ್ತಾ ವೇದಿಕೆ ಮೇಲಿರುವಂತಹ ಪೂಜ್ಯರು ಹಾಗೂ ಎಲ್ಲ ಪ್ರಮುಖರು ಭಾರತಾಂಬೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹೈದರಾಬಾದ್ ಹಲ್ಬರ್ಗದ ಪರಮ ಪೂಜ್ಯರು ಕೆಲವೇ ಕ್ಷಣಗಳಲ್ಲಿ ವೇದಿಕೆಗೆ ಆಗಮಿಸಲಿದ್ದಾರೆ.
ಇಲ್ಲಿ ನೋಡ್ರಿ, ಜಸ್ಟ್ ಈಗ ನಮ್ದು ಪ್ರಭು ಚೌಹಾಣ್ ಸಾಬೂರ್ ಬಂದಾರ ಇಲ್ಲಿ. ಇಲ್ಲಿ ನೋಡ್ರಿ, ಅವ್ರೀಗ ಪ್ರಭು ಚೌಹಾಣ್ ಸಾಬೂರ್ ಬಂದಾರಲ್ಲ, ಈಗ ಅವ್ರೀಗ ಸನ್ಮಾನ ಮಾಡ್ತಾರ ನೋಡ್ರಿ.